ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನು ಇವತ್ತಿನ ದಿನ ಒಂದು ವಿಶೇಷವಾದಂಥ ಬಳ್ಳಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ನಮ್ಮ ಮುಂದೆ ಇದೆ ನೋಡಿ. ಉದ್ದನೆಯಾದಂಥ ಎಲೆ, ಮಧ್ಯದಲ್ಲಿ ಬಿಳೆ ಪಟ್ಟೆ ಇರುತ್ತೆ. ಸೊ ಇದನ್ನು ನಾಮದ ಬಳ್ಳಿ ಅಂತಾರೆ, ಕೆಲವರು ಈಶ್ವರ ಬಳ್ಳಿ ಅಂತಾರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಕಾಡಲ್ಲಿ ಯಥೇಚ್ಛವಾಗಿ ಕಾಣಸಿಗ್ತದೆ. ಸೊ ನೋಡಿ, ಇದು ವಿಶೇಷತೆ ಏನಪ್ಪ ಅಂತಂದರೆ, ಸೊ ಇದನ್ನು ಹಾವು ಕಡ್ದಾಗ ಔಷಧಿಯಾಗಿ ಕೊಡ್ತಾರೆ ಅನ್ನೋದೊಂದು ಮಾಹಿತಿ ಇದೆ. ಸೊ ಅದು ನೂರಕ್ಕೆ ನೂರಷ್ಟು ನಮಗೆ ಅದರ ಬಗ್ಗೆ ಒಂದು ಕ್ಲ್ಯಾರಿಟಿ ಇಲ್ಲ. ಸೊ ಅದೇನೇ ಇರಲಿ, ನಾವು ಕಂಡ ಮಟ್ಟಿಗೆ, ಸೊ ನಾನು ಅರಣ್ಯ ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರನಾಗಿ ಕೆಲಸ ಮಾಡಬೇಕಾದ್ರೆ, ಸೊ ನಮ್ಮ ಒಂದು ಪ್ರವಾಸಿ ಮಂದಿರಕ್ಕೆ ಗೆಸ್ಟ್ ಒಬ್ಬರು ಹಾಲ್ಟ್ ಆಗಿರ್ತಾರೆ. ಸೊ ಅವರು ನಮ್ಮನ್ನು ಕೇಳ್ತಾರೆ, ಸೊ ನೋಡ್ರಪ್ಪ ಈ ಥರ ಒಂದು ಬಳ್ಳಿ ಸಿಗುತ್ತಾ ಇಲ್ಲಿ ಅಂತನ. ಹೌದು ಸರ್ ಸಿಗುತ್ತೆ ಅಂತ ಹೇಳಿ ಹೇಳಿದ್ವಿ ನಾವು. ಸೊ ಅದ್ರ ಬೇರನ್ನು ನನಗೆ ಕೊಡ್ರಪ್ಪ, ಒಂದು ಸ್ವಲ್ಪ ಬಳ್ಳಿನೂ ಬೇರು ತಾಂಬರ್ನಿ ಅಂತ ಅಂದರು. ಸೊ ನಮಗೆ ಅವರೇನೋ ಒಂದಿಷ್ಟು ಖರ್ಚಿಗೆ ಕಾಸು ಕೊಡ್ತಾರೆ ಅನ್ನೋ ಒಂದು ಭರವಸೆ. ಸೊ ಹಾಗಾಗಿ ನಾವು ಈ ಒಂದು ಸಸ್ಯದ ಬೇರನ್ನು ತೊಗೊಂಡೋದ್ವಿ. ಸೊ ಅವರು ಮತ್ತೆ ನಮಗೆ ಹೇಳಿದ್ರು, ಈ ಬೇರನ್ನು ಹಾಕಿ ಟೀ ಕಾಯಿಸ್ಕೊಂಡು ಬನ್ನಿ ಅಂತ. ಸೊ ನಾವು ಕೂಡ ಅದಕ್ಕೆ ಬೆಲ್ಲ, ಬೆಳ್ಳುಳ್ಳಿ ಮತ್ತು ಈ ಒಂದು ಬೇರು ಇದೆಲ್ಲ ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಸೊ ಒಂದು ಟೀಯನ್ನು ಕಾಯಿಸಿದ್ವಿ. ಕಾಯಿಸಿ ಸೊ ಅವ್ರಿಗೆ ಕೊಟ್ವಿ. ಸೊ ಅವರು ಖುಷಿಯಾಗಿ ನಮಗೆ ಒಬ್ಬೊಬ್ರಿಗೆ ಐನೂರು ಐನೂರು ರೂಪಾಯಿ ಕೊಟ್ಟರು. ಸೊ ನಾವು ಕೇಳಿದ್ವಿ, ಸರ್ ಇದರಲ್ಲಿ ಏನು ಆ ಥರ ವಿಶೇಷತೆ ಇದೆ ಇದೆ ಇದರಲ್ಲಿ ಈ ಬೇರನ್ನು ಏನು ಕುಡಿತಿದ್ದೀರಾ ಅಂತ. ಸೊ ಅವ್ರು ಹೇಳಿದ್ರು, ಇದು ತುಂಬ ರೇರ್ ಸಿಗೋದು, ಸೊ ನಿಮ್ಮ ಕಾಡಲ್ಲಿರತಕ್ಕಂಥದ್ದು ಅದೃಷ್ಟ ನಿಮಗೆ. ಸೊ ಇದನ್ನು ಈ ಥರ ಕುಡಿದ್ರೆ ಹೆಲ್ತಿಯಾಗಿರ್ತೀವಿ ನಾವು, ಏನು ಈ ಕೈ ನೋವು, ಕಾಲು ನೋವು, ಮತ್ತು ಅಸಿಡಿಟಿ ಇವೆಲ್ಲ ಏನು ಕಾಯಿಲೆಗಳಿದ್ರು ಸೊ ಇದು ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ ಅಂತ ನಮಗೆ ಅವರು ಮಾಹಿತಿ ಕೊಟ್ಟರು. ಸೊ ಆ ಒಂದು ಆ ಮಾಹಿತಿನ ನಿಮ್ಮ ಮುಂದೆ ಇಡ್ತಾಯಿದ್ದೀನಿ. ಸೊ ಈ ಮಾಹಿತಿ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸೊ ನಾನು ನಮ್ಮ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಹಾಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.